ಸಮಸ್ತ ಕರುನಾಡಿನ ಜನತೆಗೆ ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಗೈಸ್.
ಸ್ನೇಹಿತರೇ ನಿಮಗೆ ಸ್ವಾಗತ, ನನ್ನೆದೆಯ ಪ್ರೀತಿ ಸ್ವಾಗತ.
ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ನನಗೆ ಗೊತ್ತಿಲ್ಲದೆ ಇರೋ ಮದುವೆಗೆ ಹೋಗಿ ಹೆಣ್ಣು ಗಂಡಿಗೆ ವಿಶ್ ಮಾಡಿ ಅಲ್ಲೋಗಿ ಫ್ರೀಯಾಗಿ ಊಟ ಮಾಡ್ಕೊ ಬರಬೇಕು ಅನ್ನೋ ಟಾಪಿಕ್ ಇವತ್ತು. ಈ ಮದುವೆಯಲ್ಲಿ ಇಬ್ರು ಸ್ಪೆಷಲ್ ವ್ಯಕ್ತಿಗಳನ್ನ ತೋರಿಸ್ತೀನಿ ನಿಮಗೆ, ಯಾರಂತ ಗೆಸ್ ಮಾಡಿ ಗೈಸ್.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ.
ಮಚಾ ಗೈಸ್, ಕ್ಯಾಮ್ರಾ ನೋಡ್ಬಿಟ್ಟು ಮಕ ಮುಚ್ಕೋತಾನೆ ಗೈಸ್. ಓಯ್ Raju,
Raju, I love you.
Guys, ನಮ್ ರಾಜು ಇಲ್ಲೇ ಕೆಲಸ ಮಾಡ್ತಾವನ್. ರಾಜು ಮತ್ತೆ ಮನೋಜ ಪಾಪ ವಿಡಿಯೋದಲ್ಲಿ ಹಾಕ್ಬಿಡ್ತೀನಿ ಅಂತ ಮಕ ಮುಚ್ಕೋತಾನೆ ಗೈಸ್. ಇವಾಗ ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ. ಅಲ್ಲ ಅವನ್ ನೋಡ್ರಿ, ನಮ್ ರಾಜು ಸುತ್ತಾವನ್ ಪಾಪ. ನಮ್ ಮನೋಜ್ ಎಲ್ಲ ಕಾಣಿಸ್ತಾ ಇಲ್ಲ. ಇಲ್ಲಿ ನೋಡಿ ಗೈಸ್, ರಾಜು ಕೆಲಸ ಮಾಡಕ್ ಬಂದ್ಬಿಟ್ಟು ನನ್ನ ಮಗ ವಿಡಿಯೋದಲ್ಲಿ ಹಾಕ್ಬಿಡ್ತಾನೆ ಅಂತ ಮಕ ಮುಚ್ಕೋತಾನೆ. ತೋರ್ಸ ಮಚ್ಚ. ಯಾವ ಯಾವ ಟೈಮು? ಫಸ್ಟ್ ಟೈಮ್ ಅಂತ ಈ ತರ ಕೆಲಸ ಮಾಡ್ತಾ ಇರೋದು. ಸುಳ್ಳು ಹೇಳ್ತಾವನ್ ಗೈಸ್. ನಿಜವಾಗ್ಲೂ ನಾನು ಈ ಕೆಲಸ ಮಾಡ್ತೀನಿ ಅವಾಗ ಅವಾಗ ಒಂದ್ಸಲ ರಜಾ ಇದ್ದಾಗ. ತೋರ್ಸು, ಏನು ಆಗಲ್ಲ. ಲವ್ ರಾಜು, ರಾಜು ಇಲ್ಲಿ ಪಟೋಟ ಟ್ವಿಸ್ಟರ್ ಮಾಡ್ತಾವ್ರೆ. ಅಲ್ಲಿ ನಮ್ಮ ಮನೋಜ ಇರ್ಬೇಕಾಯ್ತು ಪಾಪ್ಕಾರ್ನ್ ಹತ್ರ. ಪಾಪ್ಕಾರ್ನ್ ಮಿಷಿನ್ ಕೆಟ್ಟಾಗೈತೆ ಅಂತ ಒಳಗಡೆ ಹೋಗವ್ನ ಇವಾಗ. ಅವನು ಹಿಡ್ದಾಕೊ ಬರೋಣ ಬನ್ನಿ. ಆಕ್ಚುಲಿ ನಾನು ಈ ಕೆಲ್ಸಕ್ಕೆ ಬರ್ಬೇಕಾಗಿತ್ತು, ಸ್ವಲ್ಪ ಕೆಲಸ ಇರೋದ್ರಿಂದ ನಾನು ಬರ್ಲಿಲ್ಲ. ರಾಜು ಮತ್ತೆ ಮನೋಜ, ಶರಣ ಮೂರ್ ಜನ ಬಂದವ್ರೆ. ಆ ಇವಾಗ ಮನೋಜನು ಮತ್ತೆ ಶರಣ ಇಲ್ಲೆಲ್ಲೋ ಒಳಗಡೆ ಇರ್ತಾರೆ, ಅವ್ರನ್ನ ತೋರಿಸ್ತೀನಿ ಬನ್ನಿ ಗೈಸ್. ಇಲ್ಲಿ ಏನೋ ಮಾಡ್ತಾರ, ಪಾಪ್ಕಾರ್ನ್ ಮಿಷಿನ್ ಕೆಟ್ಟಾಗ್ಬಿಟ್ಟೈತೆ ಅಂದ್ಬಿಟ್ಟು ನನ್ನ ಮಕ್ಕಳ ಇಲ್ಲಿ ಪಾಪ್ಕಾರ್ನ್ ಮಾಡ್ರು ಅಂದ್ರೆ ಇಲ್ಲಿ ಬಂದ್ಬಿಟ್ಟು, ಏಯ್ ಶರಣ ಇಲ್ಲಿ ನೋಡಿ ಗೈಸ್, ಇವನ್ನ ಫಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ ಎಲ್ರು. ಮಚ್ಚಾ ನಿಜ ಶೂಟ್ ಮಾಡ್ತಾ ಇದೀನಿ ಕಣೋ.
ನೋಡ್ರಿ ನೋಡ್ರಿ ಏನೇನ್ ಮಾಡಕತ್ತಿರ್ಲಿ ಬೋಸಡಿ ಮಕ್ಳ. ಪಾಪ ಅವ್ನ ಆರಾಮಾಗಿ ಹುಚ್ಚ ಒಯ್ಯಕ್ಕೂ ಬಿಡಲ್ರಲ್ಲೋ. ಲೋ ಶರಣ, ಬೆಂಗಳೂರಿಂದ ಇದಕ್ ಬಂದೇನೆ ಹುಚ್ಚ ಒಯ್ಯಕ್ಕೆ ನಂದಿ ಬೆಟ್ಟಕ್ಕೆ. ಇವಾಗ ತೋರ್ಸು ಮಚ್ಚಿ, ಮಕ್ಕ ತರ್ಸ, ಏನಾಗಲ್ತ ನಾನು ಬರ್ತೀನಿ ಅಂತ ಹೇಳಿದೀನಿ. ಹಾ ಹೇಳ ಮಚ್ಚ, ಅದು ಎರಡನೇ ವಿಡಿಯೋ, ನಮ್ ವಿಡಿಯೋ ಎರಡನೇ ವಿಡಿಯೋದ್ರಲ್ಲಿ ಬರ್ತಾ ಇದೆಯಾ, ಹೆಂಗ ಅನಿಸ್ತೈತೆ? ಹೌದಾ ಫೀಲ್? ಬಾರ ಮಾತಾಡ. ಪಾಪ್ಕಾರ್ನ್ ಮಾಡ್ತಾವ್ ನೋಡಿ. ಇದೇನಿದು? ನೂಡಲ್ಸ್ ನೂಡಲ್ಸ್ ತಿಂತಾನ ಮಚ್ಚ. ಬಾ ಬಾ ಈ ಕಡೆ ಬಾ. ಲೋ ಎಲ್ಲ ಸೀದೋಗೈತಲ್ಲ ಮನೋಜ, ಕರೆಕ್ಟಾಗಿ ಮಾಡ, ಯಾಕೆ ಹಂಗ್ ಸೀಸ್ತಾ ಇದ್ಯಾ? ಅದನ್ನೇನ್ ಜನ ತಿನ್ನಂಗಾರು ಮಾಡ್ತಾ ಹೋಗ್ಲಿ. ನೀನೇನು ಅವಾಗ ಊಟ ಮಾಡು ಅಂತಂದ್ರೆ ಹೋಗ್ಬಿಟ್ಟು ಈ ತರ ನೂಡಲ್ಸ್ ತಿನ್ಕೊಳ್ಳಿ. ನೋಡಿ ನಮ್ಮ ಮನೋಜ ಪಾಪ್ಕಾರ್ನ್ ಮಾಡಿ ತೋರಿಸ್ತಾನೆ. ಏನದು ಉಪ್ಪಾಕ್ತಾನ ಗೈಸ್. ಇವಾಗ ಅದ್ ಮಿಷಿನ್ ಕೆಟ್ಟೋಗ್ಬಿಡೈತೆ ಅಂದ್ಬಿಟ್ಟು ಇಲ್ಲಿ ಮಾಡ್ತಾವನೆ, ಎಲ್ಲ ಸಿಹಿ ಸಿಕ್ಬಿಟ್ಟವನೆ. ನಾನಾಗಿದ್ರೆ ಕರೆಕ್ಟ್ ಮಾಡ್ತಾ ಇದ್ದೆ ತಾನೇನೋ ಹೇಳ. ನನ್ ಮಗ ಒಂದ್ ಲೈಟ್ ಇಟ್ಕೊಂಡಿಲ್ಲ, ಯಾವ ಸಾಸ್ ಆಯ್ತಾ ನೋಡ್ರಿ ಇಲ್ಲಿ. ಏನೋ ಏನೋ ಇಂಥ ಟ್ಯಾಲೆಂಟೆಡ್ ಬಡ್ಡಿ ಮಗ ನಿನ್ಗೆ. ಇದನ್ನೆಲ್ಲ ವಿಡಿಯೋದಲ್ಲಿ ಹಾಕ್ತೀನಿ ಬಾ. ಅಲ್ಲ ಅಲ್ಲಿ ಬಂದ್ಬಿಟ್ಟು ಇಲ್ಲಿ ಬೇಗ ಪಾಪ್ಕಾರ್ನ್ ಮಾಡ್ಕೊಂಡು ಹೋದ್ರು ಜನ ವೆಯ್ಟ್ ಮಾಡ್ದವ್ರೆ ಅಂದ್ರೆ ಬಂದು ತಿನ್ಕೊಂಡ್ ನಿಂತಿದ್ದೀರಾ, ನೂಡಲ್ಸ್ ತಿನ್ಕೊಂಡ್ ನಿಂತವ್ರೆ. ಇದೇ ನೋಡಿ ಗೈಸ್, ಇದೇನಾ ಇದು ಮನೋಜ? ಏನೇನೋ ಐತೆ ಗೈಸ್ ಇಲ್ಲಿ. ಲೇ ಅದ್ರ ಮೇಲೆ ಏನಾದ್ರು ಮುಚ್ಚೋ, ಸಾಕು ಬಿಡ, ಎಷ್ಟಾಗ್ತಿಯಲ್ಲೇ ಮುಚ್ಚೋದನ್ನ. ಈಗ ಪಾಪ್ಕಾರ್ನ್ ನಾನ್ ಮಾಡಿ ತೋರಿಸ್ತೀನಿ ನೋಡಿ ಸಾಯಿ, ವಿಡಿಯೋ ಮಾಡ ಫುಲ್ಲು. ಇವಾಗ ಪಾಪ್ಕಾರ್ನ್ ಮಾಡಿ ತೋರಿಸ್ತೀನಿ ಗೈಸ್, ಯಾವ ತರ ಮಾಡ್ತೀನಿ ಅಂತ ಹೇಳಿ ನೋಡಿ. ಹಿಂಗ್ ಒಂದ್ ಮುಚ್ಬಿಟ್ರು ಪಟ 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 ಅಂತ ತಿರ್ತಾ ಇರ್ಬೇಕು ಹಿಂಗೆ. ಆಗ ಸೌಂಡ್ ಬರುತ್ತೆ, ಪಟ ಪಟ್ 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 ಅಂತ ಸೌಂಡ್ ಬರುತ್ತೆ. ಫ್ಯೂಚರ್ ಅಲ್ಲಿ ಏನಾದ್ರು ಯೂಟ್ಯೂಬ್ ಅಲ್ಲಿ ಸಕ್ಸಸ್ ಆಗ್ಲಿಲ್ಲ ಅಂದ್ರೆ ಫ್ಯೂಚರ್ ಅಲ್ಲಿ ಇದೇ ಕೆಲಸ ಮಾಡೋದು ನಾನು ನಾನು ಮನೋಜ ಎಲ್ರು. ಮನೋಜ ಮಾಡಲ್ಲ ಅನ್ಕೋತೀನಿ ಪಾಪ, ಡಿಗ್ರಿ ಕಂಪ್ಲೀಟ್ ಮಾಡ್ತಾನೆ ಅಣ್ಣ.
ಮಾತಾಡಿದ್ರು ಏನಾದ್ರು ತಿರ್ಗಿಸ್ಕೊಂಡು. ಅಣ್ಣ ನೋಡ್ರಿ ಹೆಂಗ್ ನೋಡ್ತಾವ್ರೆ ನೋಡಿ ಗೈಸ್. ಆಗ್ತಾ ಇದೆ ಪಾಪ್ಕಾರ್ನ್ ಈಗ. ಇದು ನಮ್ಮ ಮನೋಜ ಮಾಡಿರೋದೆಲ್ಲ ಸೀಸ್ ಹಾಕ್ಬಿಟ್ಟ. ನಾನ್ ನಾನ್ ಮಾಡೋದ್ ತೋರಿಸ್ತೀನಿ ರೀ ಹೆಂಗ್ ಮಾಡ್ತೀನಿ ಅಂತ. ತಾಳ ಕರೆಕ್ಟಾಗಿ ಇಟ್ಕೋ ವಿಡಿಯೋ ಅಲ್ಲೇ ಬೆಟ್ಕೊಳ್ಳು. ಅದ್ ಮಿಷಿನ್ ಹಾಳಾಗೋಗ್ಬಿಟ್ಟೈತೆ, ಅದಕ್ಕೆ ಇಲ್ಲಿ ಬಂದ್ ಮಾಡ್ತಾವ್ರೆ. ಓನರ್ ಏನಾದ್ರು ನೋಡ್ತಾ ಇರೋಣ, ನೆಕ್ಸ್ಟ್ ಟೈಮ್ ಚೆನ್ನಾಗಿರೋ ಮಿಷಿನ್ ಕಳ್ಸೋಣ. ಈ ತರ ಯಾಕನ ಗೋಳಿಕೊಂತ ನಮ್ಮ ಹುಡುಗರನ್ನ ಪಾಪ. ಅಯ್ಯೋ ಇವಾಗ ಆಗ್ತಾ ಆಯ್ತು ಗೈಸ್ ಪಾಪ್ಕಾರ್ನ್. ತೋರ್ಸ ತೋರ್ಸ ನೂಡಲ್ಸ್ ತೋರ್ಸೋ ತೋರ್ಸ ಈ ಕಡೆ ಪಾಪ್ಕಾರ್ನ್. ನೋಡಿ ಗೈಸ್ ಪಾಪ್ಕಾರ್ನ್ ಫೈನಲಿ ರೆಡಿ ಆಗೈತೆ. ನಾನು ತೋರ್ಸು <laughs> ನನ್ನ ತೋರ್ಸು. ಪಾಪ್ಕಾರ್ನ್ ಫೈನಲಿ ರೆಡಿ ಆಗೈತೆ. ಇವಾಗ ಓಪನ್ ಮಾಡ್ತೀನಿ ಪಾಪ್ಕಾರ್ನ್ ಯಾವ ತರ. ಹತ್ರ ತಗೋಬರ ಹತ್ರ ತಗೋಬರ. ನೋಡಿ ಗೈಸ್ ಪಾಪ್ಕಾರ್ನ್ ಅವನೆಲ್ಲ ಸೀಸ್ ಹಾಕ್ಬಿಟ್ಟಿದ್ದ, ನಾನು ಇವಾಗ ಕರೆಕ್ಟಾಗಿ ಮಾಡಿದೀನಿ ನೋಡಿ. ಏ ಹತ್ರ ತಗೋಬರ. ನಾವಂದ್ರೆ ಏನು ಎಕ್ಸ್ಪೀರಿಯನ್ಸ್ ಬಾಯಪ್ಪ. ನೋಡಿ ಗೈಸ್ ಅವ್ನ್ ನೋಡ್ ಮಾಡಿರೋದು ಇಲ್ಲಿ ತೋರ್ಸು, ನೀನ್ ಮಾಡಿರೋದು ನಾನ್ ಮಾಡಿರೋದು ನೋಡಿ ಗೈಸ್. ಇವಾಗ ಇನ್ನೊಂದ್ ರೌಂಡ್ ಹಾಕೋಣ ಮತ್ತೆ. ಪಾಪ ಮನೋಜ ಮಿಷಿನ್ ಚೆನ್ನಾಗ್ ಮಾಡ್ತಾನೆ, ನನಗ್ ಅವನಿಗೆ ಇದ್ರಲ್ಲೆಲ್ಲ ಮಾಡಕ್ ಬರಲ್ಲ. ನಮ್ದು ಎಕ್ಸ್ಪೀರಿಯನ್ಸ್. ಇನ್ನು ಮಾಡ್ಬೇಕೇನಾ? ಇಲ್ಲ ಇಲ್ಲ ಇನ್ನೊಂದ್ ಸ್ವಲ್ಪ ಮಾಡ್ಬಿಟ್ಟು ಎತ್ಕೊಂಡ್ಬಿಡೋಣ. ಫಸ್ಟ್ ಎರಡು ಸ್ಪೂನ್ ಎಣ್ಣೆ ಹಾಕ್ಬೇಕು ಗೈಸ್, ರಪ ರಪ್ಪ ಅಂತ. ಆಮೇಲೆ ಜೋಳ ಹಾಕ್ಬೇಕು ಗೈಸ್, ರಪ ರಪ್ಪ ಅಂತ. ಸಾಲ್ಟ್ ಎಲ್ಲ ಆಮೇಲೆ ಸಾಲ್ಟ್ ಹಾಕ್ಬೇಕು ಗೈಸ್. ಸಾಲ್ಟು ನಿಮಗ್ ನೋಡ್ಬಿಟ್ಟು ಕರೆಕ್ಟಾಗಿ ಹಾಕೊಳ್ಳಿ, ಆಮೇಲೆ ಜಾಸ್ತಿ ಹಾಕೋಬಿಟ್ಟಿರಾ ತಗೊಳ್ಳಿ ಅಷ್ಟೇ ಗೈಸ್. ಆಮೇಲೆ ಒಂದ್ಸಲ ಹಿಂಗ್ ರಪ ರಪ್ ರಪ ರಪ್ ಅಂತ ಹಿಂಗ್ ತಿರುಗಿಸ್ಬಿಟ್ಟು ಆವಾಗ ಎಣ್ಣೆ ಕರೆಕ್ಟ್ ಆಗಿದ್ರೆ ಬಿಟ್ಬಿಡಿ. ಇವಾಗ ಎಣ್ಣೆ ಸ್ವಲ್ಪ ಕಮ್ಮಿ ಆಯ್ತು ನಮ್ಗೆ, ಇನ್ನೊಂದ್ ಸ್ವಲ್ಪ ಎಣ್ಣೆ ಹಾಕೋಣ. ವಾಹಾ ಹಾಕ್ಬಿಟ್ಟು ಲೈಟ್ ಆಗಿ ಇನ್ನೊಂದ್ ಸ್ವಲ್ಪ ಉಪ್ಪು ಹಾಕ್ಬೇಕು ಗೈಸ್. ಹಿಂಗೆ ಅಂತ ಹಾಕ್ಬಿಟ್ಟು ಮುಚ್ಬೇಕು ಗೈಸ್. ಇವಾಗ ಹಿಂಗ ಒಂದ್ಸಲ ತಿರ್ಗಿಸ್ಬಿಡಿ ಚೆನ್ನಾಗಿ ಸಾಲ್ಟ್ ಎಲ್ಲ ಇದಾಗನ.
ಅದಾದ್ಮೇಲೆ ಹಿಂಗ್ ಮುಚ್ಬಿಡಿ, ಒಂದ್ ಫೈವ್ ಮಿನಿಟ್ಸ್ ಬಿಡಿ ಗೈಸ್, ಪಾಪ್ಕಾರ್ನ್ ಆಗಿರುತ್ತೆ. ಇದೆಲ್ಲ ಇಲ್ಲೇ ಕೊಡ್ಬೇಡ ಕಣ, ಇದನ್ನ ಎತ್ತಾಕೋ ಇದನ್ನೆಲ್ಲ. ಏನೋ ಹಿಂಗ್ ಮಾಡಿಕ್ಕಿದ್ಯಾ ನನ್ನ ಮಗನೇ. ಇದನ್ನೆಲ್ಲ ನೋಡ್ರೆ ಪಕ್ಕ ಉಗಿತಾರ. ಅವ್ನ್ ಯಾರೋ ಹೊಸ ಬಂದ್ಬಿಟ್ಟವನೆ. ಹ್ಮ್ ಕರೆಕ್ಟಾಗಿ ಇರ್ಕೋ ವಿಡಿಯೋ. ಇದು ಎಲ್ಲ ಆರೋಗ್ಬಿಡ್ತಾವಲ್ಲ. ಬಾಯ್. ಹತ್ರ ಹತ್ರ ತಗೋಬರ, ಹತ್ರ ತಗೋಬರ. ನೋಡಿ ಗೈಸ್, ಪಾಪ್ಕಾರ್ನ್ ರೆಡಿ ಆಯ್ತು ಇವಾಗ. ಸ್ವಲ್ಪ ದೂರ ನಿಂತ್ಕೊಳ್ಳಿ, ಇಲ್ಲ ಅಂದ್ರೆ ಆರ್ಬಿಡುತ್ತೆ. ಅದು ಮಿಷಿನ್ ಅಲ್ಲಿ ಆದ್ರೆ ಏನೂ ಆಗಲ್ಲ, ಇದು ಎಣ್ಣೆ ಸ್ವಲ್ಪ ಇದಾಗತ್ತೆ ಅದಕ್ಕೆ. ಇವಾಗ ಅಷ್ಟೇ ಮುಗೀತು, ಸೌಂಡ್ ನಿಲ್ತು ಅಂದ್ರೆ ಎತ್ತಾರದೆ. ಮತ್ತೆ ನೋಡಿ, ಇಷ್ಟೇ ಪಾಪ್ಕಾರ್ನ್ ಮಾಡೋದು, ಇದ್ರಲ್ಲಿ ಏನಿಲ್ಲ. ಹೆಂಗೋ ಇದನ್ನ ಆಫ್ ಮಾಡೋದು. ಹಾ, ಎತ್ಕೊಂಡೋಗ ಇದನ್ನ. ಟಿಶ್ಯೂ ಟಿಶ್ಯೂ ಎಲ್ಲ ಐತ್ ನೋಡು. ಅಷ್ಟೇ ಗೈಸ್, ಆಯ್ತು ಪಾಪ್ಕಾರ್ನ್. ಇವಾಗ ಅಲ್ಲಿ ತೋರಿಸ್ತೀನಿ ಯಾವ ತರ ಕೊಡ್ತಾನೆ ಅಂತ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ, ಈ ಜಗವಿದೆ ನವರಸಗಳ ಉಣಬಡಿಸಲು. ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ.
ಈ ಬಿಸಿಯುವಾರುವ ಮೊದಲ ಎಲ್ಲರ ಜೊತೆಯ ಮೆಲ್ಲುವ ಕಲೆಯ ಜೀವನ ಜನುಮವೇ, ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು ಈ ಜನುಮವೇ.
ಆವಾಗ್ಲೇ ಅಲ್ಲಿ ರೆಡಿ ಮಾಡ್ಕೊ ಬಂದಿರೋ ಪಾಪ್ಕಾರ್ನ್ ಇಲ್ಲಿ ಕೊಡ್ದವನ್ ಗೈಸ್ ನಮ್ಮ ಶರಣ. ಅಲ್ಲ ಅವ್ನ್ ನೋಡಿ ಮನೋಜ ಅಲ್ಲಿ ಟ್ವಿಸ್ಟರ್ ಕೊಡ್ತಾವನೆ, ಅಲ್ಲಿ ರಾಜು, ಇಲ್ಲಿ ನಾನು. ಮನೋಜ ಹಾಕೊಳ್ಳೋ ಡ್ರೆಸ್ನಲ್ಲಿ ಇವಾಗ ಕಾಸ್ಟ್ಯೂಮ್ ಹಾಕೊಂತವನೆ ಮನೋಜ. ಮನೋಜ ನನ್ಗೊಂದ್ ಕೊಡಿಲಿ ಟ್ವಿಸ್ಟರ್. ಅಚ್ಚಾ ಆ ಹೇಳು, ನಮ್ ಜನ ನೀನ್ ಆ ಹೇಳಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೊಬಿಡ್ತಾರೆ. ಈ ಕಡೆ ತಿರುಗು ಪರವಾಗಿಲ್ಲ, ಆಲ್ರೆಡಿ ತೋರಿಸ್ಬಿಟ್ಟಿದೀನಿ ನಿನ್ನ. ನೋಡಿ ಗೈಸ್ ರಾಜು ಯಾವ ಕೆಲಸ ಮಾಡ್ತಾವನೆ ಅಂತ. ನನ್ ಜಾಗದಲ್ಲಿ ಇವತ್ತು ರಾಜು ಅವನೇ, ರಾಜು ಜಾಗದಲ್ಲಿ ಮನೋಜ್ ಅವನ ಅಷ್ಟೇ ಗೈಸ್.
ಇದನ್ನ ನಾನಾ ಯಾಕೆ ಕೊಡ್ಬೇಕಂತ ಇವನು ಆಗ್ತಾ ಇಲ್ಲ.
ಏನೇನೋ ಇಲ್ಲಿ ಬಂದೇಳು, ಮೈಕ್ ಹತ್ರ ಬಂದೇಳು.
ಇದೆಲ್ಲ ಅಲ್ಲ, ನೀನೇ ಹಾಕಂತ ತಮ್ಮನ್ ನಾ ಇವ್ನ ಯಾಕೆ ಮಾಡೋದ?
ಏ, ಇದನ್ನ ಮಸಾಲ
ಹ್ಮ್, ಹೌದು, ಅವನೇ ಹಾಕ್ಬೇಕು.
ಹೊಡೆದಾಡ್ರ ಮಚ್ಚ ಇಬ್ರು, ಒಳ್ಳೆ ಕಂಟೆಂಟ್ ಆಯ್ತದ ನನಗೆ. ನೋಡಿ ಗೈಸ್ ಇಲ್ಲಿ ಹೆಂಗ್ ಮಾಡಕವನೆ ನನ್ ಮಗ ರಾಜು. ಹಾ
ಇವನ್ ಯಾಕೆ ನಾ ಕರಿತಿದ್ದೆ ಹೇಳ? ಇಪ್ಪತ್ತು ಬರೀ ಅಲ್ಲಿ ಹೋಗ್ತಾರೆ, ಇಲ್ಲಿ ಹೋಗ್ತಾರೆ ಮಕ್ಳು. ನೋಡಾಗ ವರ್ಷ ವರ್ಷ ಅಂತಾನೆ ಮಾತು ಹಾಕಂದ್ರೆ ಮಾಸ್ಕ್
ಮನೋಜ್ ಯಾಕೆ ಮಾಸ್ಕ್ ಹಾಕೊಳ್ಳೋದು ನೀನು? ಮದುವೆಗೆ ಬಂದಿರೋ ಯಾರು ಕಂಡು ಹಿಡಿದು ಬಿಡ್ತಾರೆ ಅಂತ ಮಾಸ್ಕ್ ಹಾಕೊಳ್ಳೋದು ಗೈಸ್ ಇವನು. ನೋಡಿ ಅಲ್ಲೊಬ್ಬ ಕಣ್ಣನ್ ಮಗ ಅವನೇ ಶರಣ, ಅವನು ಅಷ್ಟೇ, ಅವನು ತೋರ್ಸಿದೀನಿ.
ಪೂರ ನಂದು ಕಟ್ ಮಾಡ ಅಷ್ಟೇ.
ನೀನ್ ನಿಂದೆ ಕಟ್ ಮಾಡ್ಲಿ. ನೋಡಿ ಗೈಸ್ ಲೈಟಾಗಿ ಸ್ವಲ್ಪ ತಿನ್ಕೊಂಡು ಹೋಗೋಣ. ಇಡ್ಲಿ ಮತ್ತೆ ಚಟ್ನಿ. ಲೈಟಾಗಿ ಸ್ವಲ್ಪ ಮೊಸರನ್ನ ತಿನ್ಕೊಂಡು ಹೋಗೋಣ. ಇವಾಗ ಊಟ ಎಲ್ಲ ಮುಗೀತು ಗೈಸ್. ಈ ತರ ಎಷ್ಟೊಂದು ಮದುವೆಗಳಿಗೆ ಬಂದಿದ್ದೀನಿ ನಾನು, ಆದ್ರೆ ಫಾರ್ the first time ಹೆಣ್ಣು ಗಂಡನ್ನ ಮಾತಾಡ್ಸಕ್ ಹೋಗ್ತಾ ಇದ್ದೀನಿ, ಅವ್ರಿಗೆ ವಿಶ್ ಮಾಡಕ್ ಹೋಗ್ತಾ ಇದ್ದೀನಿ. ಆ ಯಾವತ್ತೂ ಹೋಗಿರ್ಲಿಲ್ಲ <laughs> ನಾನು ಮಾತಾಡ್ಸಕ್ಕೆ. ಈ ತರ ಬಂದು ಕೆಲಸ ಮುಗಿಸ್ಕೊಂಡು ನಮ್ಮ ಪಡಗ್ ನಾವು ಹೋಗ್ಬಿಡ್ತಿದ್ವಿ. ಇವತ್ತು ಹೋಗಿ ಮಾತಾಡ್ಸ್ ನೋಡೋಣ ಯಾವ ತರ ಅನ್ಸುತ್ತೆ, ಅವ್ರನ್ನ ಕೇಳೋಣ. ಈ ತರ ನಿಮ್ ಮದುವೆಯಲ್ಲಿ ಬಂದು ಫ್ರೀಯಾಗಿ ಊಟ ಮಾಡ್ತಾ ಇದ್ದೀನಿ ಅಂತ ಏನಂತಾರ ಅಂತ ನೋಡೋಣ. ಗೈಸ್ ನಾನೇ ಡಿ ಜೆ ಅಪ್ಡೇಟ್ ಮಾಡ್ತಾ ಇರೋದು ಗೈಸ್.
ಬೇಡ ಬಾ, ಅಲ್ಲಿ ಹೋಗೋದ ಬೇಡ ಬಾ. ನಾವು ಯಾವ ರೂಮ್ ಇದು ಅಂದ್ರೆ
ಮದ್ವೆದಾರ ಇರ್ಕೊಳಕ್ಕೆ ಜಾಗ.
ಯಾರ ಅವರ ಯಾರಿಲ್ಲ ಗೈಸ್ ಇಲ್ಲಿ. ಓ, ಇದಿದೋ ಏನ್ ಹೇಳು, ಮೀಟಿಂಗ್ ಮಾಡೋದಿಲ್ಲ ಬಾ.
ಮೀಟಿಂಗ್ ಅದೇ.
ನಾನೇ ಇಲ್ಲಿ ಹಿಂಗ ತೋರ್ಸ್, ಹಿಂಗ್ ಹಿಡ್ಕೋ ವಿಡಿಯೋ. ಏಯ್ ಯಾವನ್ ಹಿಡ್ಕೊಳ್ಳೋ. ನೋಡಿ ಗೈಸ್, ಈ ಚೌಟ್ರಿ ಓನರ್ ನಾನೇ. ಒಂದ್ ತಮ್ನೇಲ್ ಹಾಕಕ್ ಒಂದ್ ಫೋಟೋ ತಕೊಳಂಗೆ ಸಪ್ರೇಟ್ ರೂಮ್ ಮಾಡ್ಕೊಟ್ಟಾರ ಗೈಸ್. ವಿಡಿಯೋ ಮಾಡ್ತಾ ಇದೀರೋ? ವಿಡಿಯೋ ಮಾಡ್ತಾ ಇದೀಯಾ? ತೋರ್ಸ್ ತೋರ್ಸು ರೂಮ್ ಹೆಂಗ್, ನನ್ ರೂಮ್ ತೋರ್ಸ್ ಹೆಂಗೈತೆ ಅಂತ. ನಾನು ಇದು ಇದು ತೋರ್ಸು. ನೋಡಿ ಗೈಸ್, ನಾನ್ ವಿಡಿಯೋ ಎಲ್ಲ ನೋಡೋದು ಇದ್ರಲ್ಲೇ. ಇವಾಗ ನೆಕ್ಸ್ಟ್ ವಿಡಿಯೋ ಇದ್ರಲ್ಲೇ ಬರುತ್ತೆ, ನಿಮ್ಗೂ ತೋರಿಸ್ತೀನಿ ಆಯ್ತಾ? ನನ್ ಚೇರ್ ನೋಡಿ ಗೈಸ್ ಹೆಂಗೈತೆ. ಆಹಾ ಆನಂದ ಪರಮಾನಂದ.
ಆನಂದ ಪರಮಾನಂದ ಪರಮಾನಂದ.
ಇದು ನನ್ನ ಟೇಬಲ್ ಚೆನ್ನಾಗಿದ್ರೆ ಒಂದ್ ಕಮೆಂಟ್ಸ್ ಮಾಡ್ಬಿಡಿ ಗೈಸ್. ಅಲ್ಲಿ ಹೋಗೋಣ ಅನ್ಕೊಂಡೆ ಹೆಣ್ಣು ಗಂಡನ್ನ ಮಾತಾಡ್ಸಕ್ಕೆ, ಯಾಕೋ ನಾನೇ ಚೌಟ್ರಿ ಓನರ್ ಆಗ್ಬಿಟ್ಟು ಈ ಹುಡುಗಿನ ಮತ್ತೆ ಗಂಡನ್ ಮಾತಾಡ್ಸಕ್ ಹೋಗೋದು ಅಷ್ಟೊಂದ್ ಸರಿ ಇಲ್ಲ ಅನಿಸ್ತು, ಅದಕ್ಕೆ ಹೋಗ್ತಾ ಇಲ್ಲ ಇವಾಗ. ಅಲ್ಲಿ ಅಷ್ಟೊಂದ್ ಜನ ನನಗೆ ಅಲ್ಲಿಗೆ ಹೋಗಕ್ಕೂ ಸ್ಪೇಸನ್ಸ್ ಏನೋ ಪೇಷನ್ಸ್ ಇಲ್ಲ, ಬೇಡ ಅಲ್ಲಿ ಹೋಗೋದು ಗೈಸ್. ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಇಷ್ಟ ಆದ್ರೆ ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ tata, love you, bye bye.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.